Hi guys, welcome back to my YouTube channel. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ನಿಮ್ಮೆಲ್ಲರಿಗೂ ಆರೋಗ್ಯ ಆಯಸ್ಸು ಕೊಡಲಿ ಅಂತ ನಾನು ಬೇಡ್ಕೊತೀನಿ. ಆ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ತುಂಬ ಸ್ಪೆಷಲ್ ವಿಡಿಯೋ. ಏನಕ್ಕೆ ಅಂತ ಅಂದರೆ ನಮ್ಮ ಮನೇಲಿ ಒಂದು ಮುದ್ದಾದ ಒಂದು ಪೆಟ್ಟಿದೆ. ಸೊ I'm planning ಅವನಿಗೆ ಸ್ವಲ್ಪ ರೆಡಿ ಮಾಡೋಣ ಅಂತ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ರೆಡಿ ಮಾಡಿದ್ದೆ. ಆ, ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I don't know how it goes. ಅವನಿಗೆ ಏನಾದರೂ ಹಾಕೋದಂತಂದರೆ ನಿಜವಾಗ್ಲೂ ಆಗಲ್ಲ ಗೈಸ್. ಒಂದು ಸ್ವಲ್ಪ ಒಂದು ಯಾವುದೋ ಒಂದು ಟೀ ಶರ್ಟ್ ತೊಗೊಂಡು ಬಂದಿದ್ದೆ, ಅದನ್ನು ಹಾಕೊಳ್ಳಿಲ್ಲ. ಬೇರೆದು ಇನ್ನೊಂದು ಯಾವುದೋ ಒಂದು ಟೀ ಶರ್ಟ್ ಇದೆ ಹುಡುಗಿರ್ದು. ನೋಡೋಣ, ಹಾಕ್ಸ್ಕೊಂತಾನ, ರೆಡಿ ಆಗ್ತಾನ, ಏನೇನು ಕಾಟ ಕೊಡ್ತಾನೆ ಅಂತ ಗೊತ್ತಿಲ್ಲ. ಆ, ಇಲ್ಲೇ ಮಲ್ಕೊಂಡಿದ್ದಾನೆ ಅವನು. ಇವಾಗ ಅವನ್ನ ಕರ್ಸ್ಬಿಟ್ಟು ರೆಡಿ ಮಾಡೋಣ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಅವ್ನು ಸುಮ್ಮ ಸುಮ್ಮನೆ ಬರಲ್ಲ ಆಯಿತಾ. ಅವ್ನು ಎಲ್ಲದಕ್ಕೂ ಡಿಮ್ಯಾಂಡ್ ಮಾಡ್ತಾನೆ. ಇವಾಗ ನಾನು ಬಾ ಅಂತಂದ್ರೆ ಅವ್ನು ಬರಲ್ಲ. ಸೊ ಈಸಿ ಸಿಂಪಲ್ಲಾಗಿ ಹೆಂಗೆ ಅಂತಂದರೆ ಈ ಥರ ಒಂದು ಮಾರಿ ಬಿಸ್ಕೆಟ್ ತೊಗೋಬೇಕು. ಅವಾಗ ಅವ್ನ ರಿಯಾಕ್ಷನ್ ಈ ಥರ ಇರುತ್ತೆ. ಹಾಗೆ ಹೋಗಬೇಕು ಸುಮ್ಮನೆ, ಆ್ಯಂಡ್ ಅವ್ನು ಹಾಗೆ ಹಿಂದೆ ಬರ್ತಾನೆ. ಸೊ ನಾನು ಇಲ್ಲಿ ಮಾಡೋಣ, ಇಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಹಾಕ್ತೀನಿ, ಜಂಪ್ ಮಾಡು. ಆ್ಯಂಡ್ ಹತ್ಸಿದ್ದೀನಿ, ಇಲ್ಲಿ ಮಾಡೋಣ ಗೈಸ್. ಸೊ ಕಾಣಿಸುತ್ತಲ್ಲ? ಯಾ, ಇಲ್ಲಿ ಇಟ್ಕೊಂಡು ಮಾಡ್ತೀನಿ. ಏನೇನು ಮಾಡ್ತೀನಿ, ಅವ್ನು ಏನೇನು ಹಾಕ್ಸ್ಕೋತಾನೆ ಅಂತ ನನಗೆ ಗೊತ್ತಿಲ್ಲ. ಸೊ ಸ್ವಲ್ಪ ಐಟಮ್ಸ್ ತೊಗೊಂಬರ್ತೀನಿ, ವೆಯ್ಟ್ ಮಾಡಿ. ಸೊ ಗೈಸ್, ಐಟಮ್ಸ್ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಡ್ರೆಸ್ ಬಂದು ಇದು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ಚಿಕ್ಕ ಮರಿ ಇರಬೇಕಾದ್ರೆ ತೊಗೊಂಡು ಬಂದಿದ್ದು. ಸ್ವಲ್ಪ ಚೆರ್ರಿ ಪ್ರಿಂಟ್ ಇದೆ. ನಂಗೆ ಗೊತ್ತಿಲ್ಲ ಇವಾಗ ನಿಜವಾಗ್ಲೂ ಆಗುತ್ತಾ ಇಲ್ವಾ ಅಂತ. ಆಗಿಲ್ಲ ಅಂತಂದರೆ ಏನು ಬಟ್ಟೆ ಹಾಕಲ್ಲ, ಹಾಗೆ ಇದು ಮಾಡ್ತೀನಿ. ಸೊ ಫಸ್ಟು ಬೆಲ್ಟ್ ರಿಮೂವ್ ಮಾಡಿಬಿಡ್ತೀನಿ. ಪ್ಲೀಸ್ ಸೈಲೆಂಟಾಗಿ ಕುಚ್ಚಿ, ಓಕೆ? ಇವ್ನು ಇವನು ಇರಲ್ಲ ಗೈಸ್, ಇವ್ನು ಸೈಲೆಂಟಾಗಿ ಇರಲ್ಲ ಇವನು. ಓಕೆ, ಸೊ ಗೊತ್ತಿಲ್ಲ ಗೈಸ್ ಇದು ತೂರುತ್ತೋ ಇಲ್ವಾ ಅಂತ. Let's try. ಹಾಕ್ಸ್ಕೊಂತೀಯಾ? ಕೈ ಕೊಡು. ಸ್ವಲ್ಪ ಟೈಟೇ ಇದೆ, ಗೊತ್ತಿಲ್ಲ ನನಗೆ. ಆ, ಇರು ಇರು, ಟೈಟ್ ಇದೆ ಗೈಸ್, ಆಗಲ್ಲ. ಲಾಸ್ಟ್ ಒಂದು ಟ್ರೈ ಕೊಡೋಣ. ಎಸ್, ಓಕೆ, ಸ್ವಲ್ಪ ಟೈಟೆ, ಬಟ್ ಈ ಥರ ಕಾಣಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಟೈಟ್ ಇದೆ, ನೋಡ್ಬೋದು ನೀವು ಹೆಂಗೆ ಕಾಣಿಸುತ್ತೆ. ಸ್ವಲ್ಪ ಟೈಟ್ ಇದೆ, ಹಂಗೆ ಕಾಣಿಸುತ್ತೆ, ಗೊತ್ತಿಲ್ಲ. ಅಲ್ಲಿ sit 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 sit, ಓಕೆನಾ? ಸ್ವಲ್ಪ ಅವನಿಗೆ ರೆಡಿ ಮಾಡಿಬಿಟ್ಟು ಎಲ್ಲ ಬೇಗ ಬೇಗ ತೆಗ್ದ್ಬಿಡೋಣ. ಆ್ಯಂಡ್ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಚೋಕರ್ ಹಾಕಿದ್ದೆ ಅವನಿಗೆ, ಸೊ ಅದನ್ನೇ ಹಾಕಲ್ಲ ಮತ್ತೆ, ಬೇರೆ ಯಾವುದಾದ್ರೂ ಹಾಕೋಣ. I I know ಅದು ಆ ಟೀ ಶರ್ಟ್ಗೂ ಇದಕ್ಕೂ ಜ್ಯುವೆಲ್ಸ್ಗೂ ಮ್ಯಾಚ್ ಆಗಲ್ಲ, ಬಟ್ that's okay. ನಾನು ಖುಷಿಗೆ ನಾನು ಮಾಡ್ತಿದ್ದೀನಿ ಇದು ಅಂತ ಅಂದ್ಕೊಂಡಿದ್ದೀನಿ, ಹಾಕ್ಸ್ಕೊತಾನೆ. ಯಾ ಸಿ ಎಲ್ಲಿ ಮಗ್ನೆ? ಹೌ ಸೈಲೆಂಟಾಗಿ ಕೂತ್ಕೊಂಡಿದ್ದಾನೆ ಗೈಸ್. ಸುಮ್ಮನೆ ನನ್ನ ಖುಷಿಗೆ ನಾನೇನೋ ಮಾಡ್ಕೊತೀನಿ. ಆ್ಯಂಡ್ ಕ್ಲಿಪ್ let's ಇದು ಹಾಕೋಣವಾ ಇದು ಹಾಕೋಣವಾ ಅಥವಾ ನಾರ್ಮಲ್ ಕ್ಲಿಪ್ ಹಾಕೋಣ? ಒಂದು ಸತಿ ನೋಡ್ತೀನಿ ಹಂಗೆ ಕಾಣತ್ತೆ ಅಂತ. Wait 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 ಇರು, ಅವನಿಗೆ ಸ್ವಲ್ಪ ಕಿವಿ ಇದಾಗತ್ತೆ. ಹಾಂ, ಲುಕ್ ಅಟ್ my ನಾಚ್ ನಾಚ್ಕೋತಿಲ್ಲ ಗೈಸ್, ಆಮೇಲೆ ನಾಚ್ಕೊಂತಿದ್ದಾನೆ ಅನ್ಕೋಬೇಡಿ. ಇಲ್ಲಿ ನೋಡು ಮಗ್ನೆ, ಬೇಡ ಅನ್ಸುತ್ತೆ ಅವನಿಗೆ, ಸ್ವಲ್ಪ ಇರಿಟೇಟ್ ಆಗ್ತಿದೆ ಗೈಸ್. ಸರಿ ಇರು, ತೆಗಿತೀನಿ ಅದು ತೆಗಿತೀನಿ. ಅಲ್ಲಿ ಎಲ್ಲಿ ಬಿಡು. ಬಿಸ್ಕೆಟ್ ಬೇರೆ ಏನಿದೆ ಕತ್ ಕಿವಿಗೆ ಹಾಕೋಕ್ಕೆ? ಇದೊಂದಿದೆ, ಇದು ಇನ್ನೂ ಚುಚ್ಚುತ್ತೆ ಕಬ್ಬಣ. ಇಲ್ಲಿ ನೋಡು. ಓಕೆ, ಒಂದು ನಿಮಿಷ, ಇದನ್ನು ಲಾಸ್ಟಲ್ಲಿ ಹಾಕೋಣ. ಅಷ್ಟೊತ್ತಿಗೆ ಇಲ್ಲಿ ಸ್ವಲ್ಪ ಐಬ್ರೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ನಿಮಿಷ ಅದು ಎತ್ಕೊಂಡು ಬರ್ತೀನಿ. ಸೊ ತೊಗೊಂಡು ಬಂದಿದ್ದೀನಿ ಗೈಸ್. ಈ ಥರ ಒಂದು ಇಯರ್ಬಡ್ಸಲ್ಲಿ ನೋಡ್ತೀನಿ, ಹಾಕ್ಸ್ಕೋತಾರೆ ಕರೆಕ್ಟಾಗಿ ಬರುತ್ತಾ ಅಂತ ನೋಡ್ತೀನಿ. ಎಲ್ಲಿ ಮುಖ ಆಯಿತು? ಇರೋ ಇರು ಮಗನೇ. ಅಯ್ಯೋ ಅಯ್ಯೋ, ಹೆಂಗೆ ಹೋಗೋಯ್ತು. ಎಲ್ಲಿ ಎಲ್ಲಿ ಚೂರು ಚೂರು ಇರು, ಸ್ವಲ್ಪ ಸ್ವಲ್ಪ ಗೊತ್ತು ಹಿಂಸೆ ಆಗುತ್ತೆ ಅಂತ, ಸಾರಿ ಬಂಗಾರ. ಇರು ಮಗನೇ. ಹಾಂ ಓಕೆ ಓಕೆ, ಆಯ್ತು ಆಯ್ತು ಆಯ್ತು, ಇರು, ಅಳ್ಳಾಡ್ಬಿಡ, ಹೋಗ್ಬಿಡು, ಹೋಯ್ತು. ಸೊ ಏನೋ ಸ್ವಲ್ಪ ಲೈಟಾಗಿ ಹಾಕಿದ್ದೀನಿ, ಅದು ಹೆಂಗೆ ಹೆಂಗೆ ಹೋಗಿ ನಿಜವಾಗ್ಲೂ ಹಾಕಿಲ್ಲ ಅಂದರೆ ಚೆನ್ನಾಗಿರ್ತಿತ್ತು. That's okay. ನನಗೆ ನಗು ಬರ್ತಿದೆ ಗೈಸ್, ನಂಗೆ ಕಾಣಿಸ್ತಿದ್ದಾನೆ. ಇಲ್ಲಪ್ಪ ಅದು. ಸೊ ಇದನ್ನು ಹಾಕ್ತೀನಿ.
ಯಾ ಸೂಪರ್. ತೆಗಿಬೇಡ ತೆಗಿಬೇಡ, ನಾವು ಫಸ್ಟಲ್ಲಿ ಒಂದ್ಸತಿ ತೋರಿಸ್ಬಿಡು ಗೈಸ್. ಒಂದು ನಿಮಿಷ ತೋರಿಸ್ತೀನಿ. ಅವ್ನು ಕಿತ್ಕೊಂತಿದ್ದಾನೆ. ಆ ನೋಡಿ ಗೈಸ್, ಮಲ್ಕೊಂಡೇ ಬಿಟ್ಟ ಅವನು.
मनामध्ये खराबी नाही, पॅपराझी तिच्या मागे डेली क्रेझी, तरी why so shy shy shy? सुंदरी सुंदरी, तुझं नाव काय आहे? तुझं गाव काय आहे ग? अरे सुंदरी सुंदरी, तुझं नाव काय आहे? तुझं गाव काय आहे ग? अरे सुंदरी सुंदरी, तुझं नाव काय आहे? तुझं गाव काय आहे ग? ती ओजी एकदम फाईन आहे आणि थोडीशी डिवाइन आहे कशी.
ಅಯ್ಯೋ, ಐಬ್ರೋ ಹಾಳು ಮಾಡಿಬಿಟ್ಟೆ ಅನ್ಸುತ್ತೆ ನಾನೇ. ಶಿಟ್, ಏನು ಮಾಡೋಕ್ಕಾಗಲ್ಲ, ಐಬ್ರೋ ಹಾಳು ಮಾಡಿಬಿಟ್ಟೆ. ಬಟ್ that's okay. ನೋಡಿ, ಸುಮ್ಮನೆ ಮನೇಲಿ ಕುತ್ಕೊಂಡಿದ್ದೀನಿ, ಕೆಲಸ ಇಲ್ಲ ನನಗೆ, ಅದಕ್ಕೆ ನೋಡೋಣ. ಸೊ ಅದನ್ನು ವೈಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಛೇ, ನಾನೇ ಹಾಳು ಮಾಡಿಬಿಟ್ನಲ್ಲ ಮಗನೇ. ಅದು ಹೋಗಲ್ಲ, ನೆಕ್ಸ್ಟ್ ಸ್ನಾನ ಮಾಡಿಸೋವರೆಗೂ ಹೋಗಲ್ಲ ಗೈಸ್ ಆ ಕಪ್ಪು. ಇಲ್ಲೊಂದು ಸೊ ಈ ಕಡೆ ಚೆನ್ನಾಗಿ ಬಂತು, ಬಟ್ ಈ ಕಡೆ ಹಾಳಾಗೋಯ್ತು. That's okay. ಅವ್ನು ಚೆನ್ನಾಗಿ ಕಾಣಿಸ್ತಾನ, ನನಗೆ ಅಷ್ಟೇ ಸಾಕು. ಅವನ ಒಂದ್ಸರಿ ಎತ್ಕೊಂಡು ತೋರಿಸ್ತೀನಿ ಹೆಂಗೆ ಕಾಣಿಸ್ತಾನೆ ಅಂತ. ಬಾ. ಆ ನೋಡಿ, ಕ್ಯೂಟಿ. ಅವನು ಫಸ್ಟ್ ಬಟ್ಟೆ ತೆಗಿ ಅಂತ ಇದ್ದಾನೆ. ಸೊ ಬಟ್ಟೆ ರಿಮೂವ್ ಮಾಡಿಬಿಡೋಣ. ಇರು, ತೆಗಿಯೋವರೆಗೂ ಇರು. ಅಲ್ಲಿ ಸಾರಿ, ಹಿಂಸೆ ಕೊಟ್ಟಿದ್ದೀಗ, I am so sorry. Full tight ಆಗೈತೆ, ಅದಕ್ಕೆ ಅವನಿಗೆ ಒಂಥರ ಹಿಂಸೆ ಆಗ್ತಿದೆ. ಹರ್ದು ಬಿಡ್ತಾನೆ ಬೇಕಾರೆ ನನಗೆ, ನನ್ನೇ ಹಾಕೋಬಿಟ್ಟು ನಾನು ಹಾಕೊಂಡಿದ್ನ ನೀನು ಅಂತ ಸಿಟ್ಟಲ್ಲಿ ಹರ್ದು ಬಿಡ್ತಾನೆ ಗೈಸ್.
ಮಾತೇ ಇಲ್ಲ.
So guys, I gave a try and ಅದ್ರಲ್ಲಿ ಸೋತೋಗ್ಬಿಟ್ಟೆ. ನಾನೇನು ಮಾಡೋಕ್ಕಾಗಲ್ಲ. ಪ್ರಾಬಬ್ಲಿ ಹುಡುಗಿ ಆಗಿದ್ರೆ ಪ್ರಾಬಬ್ಲಿ ಮಾಡಿಸ್ಕೊತಿದ್ಲು, ರೆಡಿ ಆಗ್ತಿದ್ಲು ಅಂತ ಅನ್ಕೊತೀನಿ. ಇವನಾಗಲಿಲ್ಲ ಆ್ಯಂಡ್ ಬೇಜಾರಾಯಿತು. ನಾನು ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೆ, ಇವನು ಏನು ಮಾಡಿಸ್ಕೊಡ್ಲಿಲ್ಲ. That's okay. ಅವನಿಗೆ ಯಾಕಂದರೆ ಚಿಕ್ಕ ವಯಸ್ಸಿಂದನೂ ನಾವು ಬಟ್ಟೆ ಎಲ್ಲ ಹಾಕಿ ಅಭ್ಯಾಸ ಮಾಡಿಸಿದ್ರೆ ಅವನಿಗೆ ಅದು ಇರ್ತಿತ್ತು. ಬಟ್ ನಾವೇನೋ ಅಭ್ಯಾಸ ಮಾಡಿಸಿಲ್ಲ ಅವನಿಗೆ, ಹಾಗಾಗಿ probably felt irritated. That's all, that's all. So yeah, ಇಟ್ಬಿಡೋಣ, ನಮ್ಮಮ್ಮ ಆಮೇಲೆ ಕ್ಯಾಕರ್ಸ್ ಹೋಗಿದ್ದೆ.
ಏನು ಒಂದು ಹೇಳೋಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಹೇಳ್ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ಸೊ ಗೈಸ್, I hope ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು video. And it's not easy ಆಯಿತಾ. ಅವು ಪ್ರಾಣಿಗಳಿಗೆಲ್ಲ ನಾವು ಮನುಷ್ಯರ ಥರ ಇರಿ ಅಂತಂದರೆ ಅವು ನಿಜವಾಗ್ಲೂ ಆಗಲ್ಲ, ಅವು ಪ್ರಾಣಿಗಳ ಥರನೇ ಇರಬೇಕು. ಅವ್ನಿಗೆ ಹಂಗೆ ಫ್ರೀಯಾಗಿ ಓಡಾಡ್ಕೊಂಡಿರ್ಬೇಕು. ಈ ಸುಮ್ಮನೆ ಹಬ್ಬ ಅಲ್ವಾ, ಸೊ ಏನೋ ಒಂದು ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಆ್ಯಂಡ್ ನಾನೇ ಮೆಸ್ಅಪ್ ಮಾಡಿಬಿಟ್ಟೆ ನಾನೇ ಮೆಸ್ಅಪ್ ಮಾಡಿಬಿಟ್ಟೆ. ಆ್ಯಂಡ್ ಓಕೆ, ಫ್ರೀ ಆಗಿರಲಿ ಅವನು. ಇವಾಗ ಕೆಳಗಡೆ ಇಳಿಸ್ತೀನಿ. ಆ್ಯಂಡ್ ಇವ್ರು ಇವನ್ ಇವನ್ ಮೇಕಪ್ ಇವನ್ make over make over by Sinchana ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, love you all, bye.
You, you, you. California dreaming about you.